ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಫ್ರೆಂಡ್ಸ್, ಏನಪ್ಪ ಅಂದರೆ ಇವತ್ತಿನ ವ್ಲಾಗ್ ಏನಾಗಿರುತ್ತೆ ಅಂದರೆ, ಎಸ್ ನಿಮಗೆ ಹಿಂದೆ ಬ್ಯಾಕ್ಗ್ರೌಂಡ್ ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು. ಎಸ್, ನಾನು ನಮ್ಮಮ್ಮ ಮನೇಲಿದ್ದೀನಿ. ನಾನು ಯಾವತ್ತಜ್ಜಿ ಬಂದಿದ್ದು? ನಾನು
ನನ್ನ ನಮ್ಮ
ಗುರುವಾರ. ಎಸ್, ನಾನು ಅವತ್ತು ಇಂಟ್ರೊಡಕ್ಷನ್ ವಿಡಿಯೋ ಮಾಡಿರಲಿಲ್ಲ, ಅದಕ್ಕೆ ಇವತ್ತು ಮಾಡ್ತಾಯಿದ್ದೀನಿ. ಎಸ್, ಗುರುವಾರ ಸ ಬೆಳಿಗ್ಗೆನೆ ನಾನು ಹೊರಟೆ. ಸೊ ಕ್ಲಿಪ್ಪಿಂಗ್ ಹಾಕ್ತೀನಿ, ಏನೇ ಎಲ್ಲಿಗೆ ಹೋಗಿದ್ವಿ ಬಂದಿದ ತಕ್ಷಣ ಅಂತ.
ಇಲ್ಲ, ಬೆಳಿಗ್ಗೆ ಅಷ್ಟೊತ್ತಿಗೆ ಹೋಗ್ಬಿಡಮ್ಮ.
ಹಾಂ,
ಬೆಳಿಗ್ಗೆ ಅಷ್ಟೊತ್ತಿಗೆ ಹೋಗು, ಐದು ಗಂಟೆಗೆ ಹೋಗು.
ಬೆಳಗ್ಗೆ ಹೋಗೋಣ, ನೋಡೋಣ ತಡಿ.
ಐದು ಗಂಟೆಗೆ ಹೋಗು.
ಸೊ ಗಾಯ್ಸ್, ಇದು ಗುರು ನಾನು ಬಂದು ಟೂ ಡೇಸ್ ಆದಮೇಲೆ ಇಂಟ್ರೊಡಕ್ಷನ್ ವಿಡಿಯೋ ಮಾಡ್ತಿರೋದು. ಏನು ಬನ್ನಿ, ಇವತ್ತು ನಾನು ಏನೇನಾಯಿತು ಅಂತ ತೋರಿಸ್ತೀನಿ. ಇವತ್ತಿನ ವ್ಲಾಗಲ್ಲಿ ಸ್ಯಾರಿ ಸ್ಯಾರಿ ಬೇರೆ ಪರ್ಚೇಸ್ ಮಾಡಿದ್ದೀನಿ, ಮತ್ತು ಕೆಲವೊಂದು ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡಿರೋದಿದ್ದೆ. ಏನಕ್ಕೆ ಸ್ಯಾರಿ ತಗೋತಾ ಇದ್ದೀನಿ ಇವಾಗ, ಏನು ಫಂಕ್ಷನ್ ಅಂತ ಇದ್ದು ಹೇಳ್ತೀನಿ. ಈ ಮುಂದೆ ಕಂಟಿನ್ಯೂ ಆಗುತ್ತೆ ಈ ವ್ಲಾಗು, ನೋಡಿ ಖುಷಿ ಪಡಿ ಅಂತ ಹೇಳ್ತೀನಿ. ಎಸ್, ಅದಕ್ಕಿಂತ ಫಸ್ಟ್ ಏನಂದರೆ, ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್.
ಫ್ರೆಂಡ್ಸ್, ಏನಂದರೆ ಬೆಳಗ್ಗೆನೇ ಹೊರಟೆ, ಏಕೆಂದರೆ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಏನು ಪ್ರಾಬ್ಲಮ್ ಅಂತ ಹೇಳ್ತೀನಿ. ಸೊ ಬೆಳಗ್ಗೆ ಒಂದು ಒಂಬತ್ತು ಗಂಟೆಗೆ ಹೊರಡಬೇಕು ಅಂದ್ಕೊಂಡೆ. ಸೊ ಮಿಸ್ಸಾಗಿ ಒಂದು ಟೆನ್ಗೆ ಹೊರಟೆ ನಾನು. ಚಿಕ್ಕನಾಯಕನಹಳ್ಳಿಯಿಂದ ಕೆ ಬಿ ಕ್ರಾಸ್ಗೆ ಬಂದೆ. ಕೆ ಬಿ ಕ್ರಾಸಿಂದ ಡೈರೆಕ್ಟ್ ನಾನು ಯಾವುದು ಶಿರಸಿ ಬಸ್ ಹತ್ತಿದ್ದೀನಿ. ಇದು ಶಿವಮೊಗ್ಗ ಹೋಗೋರು ಬಸ್ ಆಗಿರೋದ್ರಿಂದ ಭದ್ರಾವತಿಯಲ್ಲಿ ನಿಲ್ಲಿಸ್ತಾರೆ. ಸದ್ಯ ಸೀಟ್ ಸಿಕ್ತು ಹತ್ತಿದ ತಕ್ಷಣ ಅಂತಲೇ ಅನ್ಬೋದು. ಮತ್ತು ಟಿಫನ್ ನಾನು ಏನೂ ಮಾಡಿರಲಿಲ್ಲ, ಅನ್ನ ಸಾಂಬಾರೇ ಮಾಡಿದ್ದೆ, ಅದನ್ನು ತಿನ್ಕೊಂಡು ಬಂದೆ. ಇವಾಗ ಏನಕ್ಕೆ ಹೋಗ್ತಾ ಇರೋದು ಅಂತ ಹೇಳ್ತೀನಿ, ಈ ವ್ಲಾಗ್ ಫುಲ್ಲು ನೋಡಿ ಅಂತ ಹೇಳ್ತೀನಿ. ಮತ್ತು ಈಗ ನಾನು ಮೇನ್ ರೀಸನ್ಗೆ ಈಗ ಹೋಗ್ತಾ ಇರೋದು, ನಮ್ಮ ಅಮ್ಮಂಗೆ ನಾಳೆ ಸ್ವಲ್ಪ ಅಮೌಂಟ್ ಬೇಕಾಗಿದೆ ಸಮ್ ಪ್ರಾಬ್ಲಮ್ಗೆ. ಅದಕ್ಕೆ ಸ್ವಲ್ಪ ನಂದು ಮಾಂಗಲ್ಯ ಚೈನ್ ಕೇಳಿದರು, ಅದನ್ನು ಕೊಡೋಕೆ ಹೋಗ್ತಾಯಿದ್ದೀನಿ. ಯಾಕೆ ಅಂದರೆ ಅದನ್ನು ಅಡ ಇಟ್ಬಿಟ್ಟು ಸ್ವಲ್ಪ ದುಡ್ಡು ಬೇಕು ಅಂತ ಅಂತಿದ್ದರು. ಮತ್ತು ಮಾರನೇ ದಿನವೇ ಬಿಡಿಸ್ಕೊಟ್ರು, ಅದು ತೋರಿಸ್ತೀನಿ ನಿಮಗೆ, ಓಕೆನಾ. ಸೊ ಫೈನಲಿ ಭದ್ರಾವತಿಗೆ ಬಂದ್ವಿ. ನೋಡಿ ಹೆಂಗಾಗಿದ್ದಾಳೆ ನಮ್ಮ ಪಾಪು. ಬಸ್ಸಲ್ಲಿ ಬಂದು ಮತ್ತು ಪಿಕ್ ಮಾಡೋಕೆ ನಮ್ಮಪ್ಪ ಬಂದಿದ್ದರು. ಬಂದ ಕ್ಷಣ ಅವಳು ಹೋದ್ಲು ನಮ್ಮ ಅಪ್ಪನ ಜೊತೆ. ಹೋಗಿ ಅವಳು ಆರಾಮಾಗಿ ಕೂತಿದ್ಲು. ನಮ್ಮಪ್ಪ ತುಂಬ ಫೀಲ್ ಆದರು, ಏನಿಷ್ಟು ಸಣ್ಣ ಇಲಿ ಮರಿ ಆದಂಗೆ ಆಗೈತೆ ನನ್ನ ಮಗು ಅಂತ. ಆಮೇಲೆ ಈ ಈಗ ಅವಳಿಗೆ ಹುಷಾರಿರಲಿಲ್ಲ ಅಲ್ಲ ಒಂದು ವಾರದಿಂದ, ಅದಕ್ಕೆ ಹೀಗಾಗಿದ್ದಾಳೆ, ವೀಕ್ ಆಗಿಬಿಟ್ಟಿದ್ದಾಳೆ ಫುಲ್ಲು ಅಂತಲೇ ಅನ್ಬೋದು. ನಮ್ಮ ಅಪ್ಪ ಅದನ್ನೇ ಅಂತ ಆಯಿತು. ಸೊ ಆಮೇಲೆ ಫಸ್ಟ್ ನಾವು ಏನೋ ಸ್ವಲ್ಪ ಪರ್ಚೇಸ್ ಮಾಡೋಕ್ಕಿಂತ ಫಸ್ಟ್ ಗೋಲ್ಡ್ ಅಂಗಡಿಗೆ ಹೋಗಿ ಹೋಗ್ತಾ ಇದ್ದೀವಿ. ಗೋಲ್ಡ್ ಅಂಗಡಿಗೆ ಹೋಗಿ ನಂದು ಇದು ನನ್ನ ಮಾಂಗಲ್ಯ ಚೈನು, ಅವರು ಒಂದು ಪಾಯಿಂಟ್ ಕಮ್ಮಿ ಫಿಫ್ಟಿ ಗ್ರಾಮ್ ಇದೆ ಅಂತಿದ್ದರು. ಇದರಲ್ಲೇ ಅವರು ಗೋಲ್ಡೆಲ್ಲ ನೋಡೋದು.
ಇಲ್ಲಿ ನಮ್ಮಮ್ಮಂಗೆ ಸ್ವಲ್ಪ ದುಡ್ಡು ಬೇಕಿತ್ತು, ಅದು ತುಂಬ ಕಾಸ್ಟ್ಲಿ, ಜಸ್ಟ್ ಬೇಕಾಗಿದ್ದು ನಲ್ವತ್ತು ಸಾವಿರ ರೂಪಾಯಿ ಅಷ್ಟೇ, ಜಾಸ್ತಿ ಏನಲ್ಲ. ಮತ್ತು ಮಾರನೇ ದಿನವೇ ಬಿಡಿಸ್ಕೊಟ್ರು. ಅದು ಕ್ಲಿಪ್ಪಿಂಗ್ ಇದೆ ಅನಿಸುತ್ತೆ, ತೋರಿಸ್ತೀನಿ. ಸೊ ನಾವಲ್ಲಿ ಹೋಗಿ ಮಾಂಗಲ್ಯ ಚೈನು ಅಡ ಇಟ್ಬಿಟ್ಟು ದುಡ್ಡು ಇಸ್ಕೊಂಡು ಹೋದ್ವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ನಮ್ಮಮ್ಮ ಸಿಗಂದೂರು ಚೌಡೇಶ್ವರಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಎಲ್ಲಿ ಅಂದರೆ ಸಿಗಂದೂರು, ನಮ್ಮೂರಿಂದ ತುಂಬ ಹತ್ರ ಆಗುತ್ತೆ. ಏನಿಲ್ಲ, ಟ್ವೆಂಟಿ ಕಿಲೋಮೀಟರ್ ಶಿವಮೊಗ್ಗ ಹೋಗಿ ಶಿವಮೊಗ್ಗದಿಂದ ಬಸ್ ಹತ್ಕೊಂಡು ಹೋದರೆ ಆರಾಮ್ಸೆ ಹೋಗ್ಬೋದು. ಸಿಗಂದೂರಿಗೆ ಹೋಗೋಕ್ಕೆ ಸೀರೆ ಪರ್ಚೇಸ್ ಮಾಡಬೇಕಿತ್ತು, ಮತ್ತು ಬಳೆ, ಅರಿಶಿನ, ಕುಂಕುಮ ಎಲ್ಲ ಪರ್ಚೇಸ್ ಮಾಡಬೇಕಿತ್ತು. ಸೊ ಹಾಗಾಗಿ ನಮ್ಮಮ್ಮ ನನಗೆ ಹೇಳಿದರು. ನಾನು ಫಸ್ಟ್ ಸ್ವಲ್ಪ ನಮಗೆ ಅಫೋರ್ಡಬಲು ಅನಿಸ್ಬೇಕು ಅಂದ್ಕೊಂಡು ನಾನು ಕಲ್ಪನಾ ಅಂಗಡಿಗೆ ಹೋಗಿದ್ದೆ. ಕಲ್ಪನಾ ಅಂಗಡಿ ಗೊತ್ತಿರತ್ತೆ ನಿಮಗೆ, ಭದ್ರಾವತಿಯಲ್ಲಿದೆ ಈ ಅಂಗಡಿ. ತುಂಬ ಕಡಿಮೆ ಬೆಲೆಗೂ ಇರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ ಅಂತಲೇ ಅನ್ಬೋದು ಸ್ಯಾರಿ. ಸೊ ನಾವು ಕಲ್ಪನಾ ಅಂಗಡಿಗೆ ಹೋಗಿದ್ವಿ. ಲಾಸ್ಟಿಗೆ ತೋರಿಸ್ತೀನಿ ನಾನು ಯಾವ್ದು ತೊಗೊಂಡೆ ಅಂತ. ಆದಷ್ಟು ಕಡಿಮೆ ಬೆಲೆಗೆ ತೊಗೊಂಡಿದ್ದೀನಿ, ಏಕೆಂದರೆ ಇವಾಗ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಓಕೆ ಆದಷ್ಟು ಕಡಿಮೆ ಬೆಲೆಗೆ ನಮ್ಮಮ್ಮ ಹೇಳಿದರು ಅಂತ ನಾನು ಆದಷ್ಟು ಕಡಿಮೆ ಬೆಲೆಗೆ ತಗೊಂಡೆ ಅಂತ ಹೇಳ್ಬೋದು. ನಮ್ಮಮ್ಮನೇ ಬಂದು ನಮ್ಮ ಪರ್ಚೇಸ್ ಮಾಡು ಅಂದೆ, ಬಟ್ ನಮ್ಮಮ್ಮ ನೀನೇ ತಗೊಂಬಾ ಅಂದರು. ಫ ಅದೇ ಅನ್ಸುತ್ತೆ ನಾನು ತೊಗೊಂಡಿದ್ದು, ತೋರಿಸ್ತೀನಿ ಮನೆಗೆ ಹೋಗಿ. ನಾವು ಸ್ಯಾರಿ ತೊಗೊಂಡಾದ್ಮೇಲೆ ನಮ್ಮ ಪಾಪು ವೀಕ್ ಆಗಿದ್ದು ನೋಡಿ ನಮ್ಮಪ್ಪ ದ್ರಾಕ್ಷಿ ಹಣ್ಣು ಕಿತ್ಕೊಂಡು ಕೊಡಿಸ್ತೀನಿ ಬಾ ಬಾ ಅಂದರು. ಓ ನಾವು ಯಾವುದೇ ಆಗಲಿ ದ್ರಾಕ್ಷಿ ನೋಡ್ಬಿಟ್ಟೆ ತಿಂದ್ಬಿಟ್ಟೆ ತೊಗೊಳ್ಳೋದು, ಯಾಕೆಂದರೆ ಹುಳಿ ಸಿಹಿ ಎಲ್ಲ ಇರುತ್ತೆ ಅಲ್ವ. ಸೊ ಹಾಗಾಗಿ ಫ್ರೆಂಡ್ಸ್ ನಿಮಗೆ ಗೊತ್ತು ನಮ್ಮ ಅಮ್ಮನೂರು ಭದ್ರಾವತಿ. ಯಾರಾದರೂ ಭದ್ರಾವತಿಯಲ್ಲಿ ನನ್ನ ಚಾನಲ್ ವ್ಲಾಗ್ಸ್ ನೋಡ್ತಾ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ಬೋದು. ನಾವಿಲ್ಲಿ ಇದು ಐವತ್ತು ರೂಪಾಯಿ ಅನ್ಸುತ್ತೆ ಅರ್ಧ ಕೆ ಜಿ. ಕಿತ್ಳೆ ಹಣ್ಣು ಬೇಡ ಹುಳಿ ಇತ್ತು ಅಂದ್ಕೊಂಡು ನಾವು ಬರೀ ದ್ರಾಕ್ಷಿ ಅಷ್ಟೇ ತೊಗೊಂಡ್ವಿ. ನೆಕ್ಸ್ಟ್ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ, ಮಾರ್ಕೆಟ್ ಎಂಟ್ರೆನ್ಸಿಗೆ. ಇಲ್ಲಿ ಒಂದು ಹತ್ರ ಒಂದೇ ಹತ್ರ ಎಲ್ಲ ಸಿಗೋಂಗೆ ತೊಗೊತೀನಿ. ಅರಿಶಿನ, ಕುಂಕುಮ, ಕರ್ಪೂರ, ಊದಿನ ಕಡ್ಡಿ ಮತ್ತು ಬಳೆ ಕೂಡ ಇಲ್ಲೇ ಇತ್ತು. ನಮ್ಮಮ್ಮ ಯಾವಾಗಲೂ ಬ್ಯಾಂಗಲ್ ಸ್ಟೋರಲ್ಲಿ ತೊಗೊಳ್ಳೋರು, ನಾನು ಇಲ್ಲೇ ತೊಗೊಂಡೆ. ಮತ್ತು ಹೂವು ಬೇಕಲ್ವ, ಹೂವು ಒಂದು ಮಾರು ಐವತ್ತು ರೂಪಾಯಿ ಅಂದರು. ನಾನು ಅದಕ್ಕೆ ಈ ಥರ ಕಾಲು ಕೆ ಜಿ ಮೂವತ್ತು ರೂಪಾಯಿ ಅನಿಸುತ್ತೆ ಬಿಡಿ ಹೂವು, ಅದನ್ನು ತೊಗೊಂಡು ನಾವೇ ಕಟ್ ಕಟ್ಬೋದಲ್ವ, ನಮಗೂ ಒಂಥರ ಖುಷಿ ಇರುತ್ತೆ ಅಂದ್ಕೊಂಡು ಅದನ್ನು ತೊಗೊಂಡ್ವಿ. ಅದಾದಮೇಲೆ ನಮ್ಮ ಪಪ್ಪ ಕಾಫಿ ಕುಡಿತೀನಿ ಅಂದರು, ನಮ್ಮ ಪಾಪುಗೆ ಜ್ಯೂಸ್ ಕೊಡಿಸಿದ್ರು. ಅವಳಿಗೆ ಜ್ಯೂಸ್ ಕುಡು ಅವಳಿಗೆ ಅದೇ ಇಲ್ಲಿಗೆ ಬಂದ್ಬಿಟ್ರೆ ಅವಳಿಗೆ ಕುರುಕು ದುಂಡಿ ಜಾಸ್ತಿ ಆಗುತ್ತೆ ಅಂತಲೇ ಅನ್ಬೋದು. ಸೊ ನಾನು ಹಾಗೆ ರಾ ವಿಡಿಯೋ ಇಡೋಣ ಅಂದ್ಕೊಂಡೆ. ಏನಂದರೆ ಭದ್ರಾವತಿ ಆಗಿರೋದ್ರಿಂದ ವೆಹಿಕಲ್ಸ್ ಎಲ್ಲ ಜಾಸ್ತಿ ಓಡಾಡಿರುತ್ತೆ, ಸೌಂಡೆಲ್ಲ ಬರುತ್ತೆ ಅಂದ್ಕೊಂಡು ನಿಮ್ಗೆ ಅರ್ಥ ಆಗಲ್ಲ ಅಂದ್ಕೊಂಡು ನೋಡಿ ಎಲ್ಲ ತೊಗೊಂಡು ಇಟ್ಕೊಂಡಿದ್ದೀವಿ. ಎಲ್ಲ ತೊಗೊಂಡು ಜ್ಯೂಸ್ ಕುಡ್ದು, ನಾನು ಕೂಡ ಜ್ಯೂಸ್ ಕುಡ್ದು.
ಹೊರಟ್ವಿ. ನಾನು ಆ ಥರ ಜ್ಯೂಸ್ ತೊಗೊಂಡಿಲ್ಲ, ಬೇರೆ ಥರ ಜ್ಯೂಸ್ ತೊಗೊಂಡೆ. ಲೈಕ್ ಪೈನಾಪಲ್ದು ತೊಗೊಂಡೆ ನಾನು. ನಮ್ಮ ಅಪ್ಪ ಕಾಫಿ ಕುಡಿದ್ರು, ನಮ್ಮ ಪಾಪು ಈ ಥರ ಮಾಜಾ ಜ್ಯೂಸ್ ಕುಡಿದ್ಲು. ಜ್ಯೂಸ್ ಕುಡ್ದು ಹೊರಟ್ವಿ. ಇದು ನಮ್ಮ ಊರಿಗೆ ಹೋಗೋ ರೋಡು, ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀವಿ. ಸೊ ಈಗಾಗಿದ್ದೀನಿ ನಾನು. ಬೆಳಗ್ಗೆ ಬರ್ತಾ ಹೀಗೆ ಇದ್ದಿದ್ದು, ಎಣ್ಣೆ ಹಚ್ಕೊಂಡು ಬಂದಿದ್ದೆ. ಸೊ ಫೈನಲಿ ಬಂದ್ವಿ ಅಂತಲೇ ಅನ್ಬೋದು. ನಮ್ಮ ಪಾಪು ಅವಳಿಗೊಂಥರ ಹ್ಯಾಪಿ ಆಯಿತು ಅಂತಲೇ ಅನ್ಬೋದು. ಯಾಕೆಂದರೆ ತುಂಬ ದಿನ ಆದಮೇಲೆ ಬಂದಿದ್ದೀವಲ್ಲ. ನಮ್ಮಮ್ಮ ಟಿ ವಿ ನೋಡ್ತಾಯಿದ್ರು, ನಾನು ಎಲ್ಲ ಇಲ್ಲೇ ಇಟ್ಟಿದ್ದೆ. ಬನ್ನಿ ಈಗ ಒಳಗೆ ಹೋಗೋಣ. ನಮ್ಮ ಅಜ್ಜಿಗೆ ತೋರಿಸ್ತೀನಿ, ಈ ವ್ಲಾಗಲ್ಲಿ ತೋರಿಸಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ನೋಡಿ, ನಮ್ಮದು ಎರಡು ಟ್ಯಾಕ್ಟ್ರಿ ಆಗಿರ್ಬೋದು, ನೇಗಿಲು ಎಲ್ಲ ಅಲ್ಲೇ ಇದ್ದೆ. ಏನು ಕೆಲಸ ಈಗ ಬಿಸಿಲಾಗಿರೋದ್ರಿಂದ ಅವ್ರಿಗೇನು ಕೆಲಸ ಸಿಗ್ತಾಯಿಲ್ಲ. ಸೊ ಹಾಗಾಗಿ ಮನೆ ಹತ್ರನೇ ನಿಲ್ಲಿಸಿದ್ದಾರೆ ಅಂತಲೇ ಅನ್ಬೋದು. ಫ್ರೆಂಡ್ಸ್, ಅದು ನಮ್ಮ ಅಪ್ಪ ಅಮ್ಮ ಬರ್ ನಮ್ಮ ಪಾಪು ಬರ್ತಾಳೆ ಅಂತ ನಮ್ಮ ಅಮ್ಮ ಆಲ್ರೆಡಿ ಅವಳಿಗೆ ಚಿಪ್ಸ್ ಎಲ್ಲ ತಂದಿಟ್ಟಿದ್ರು. ಆರಾಮಾಗಿ ನೋಡಿ, ನಾನು ಫ ಇದನ್ನು ಹಾಗೆ ರಾ ವಿಡಿಯೋ ಇಡೋಣ ಅಂದ್ಕೊಂಡೆ, ಬಟ್ ನಮ್ಮಮ್ಮ ಅದು ಯಾವುದೋ ಧಾರಾವಾಹಿ ಹಾಕೊಂಡು ಕೂತಿದ್ರು. ಮತ್ತು ಚಿಪ್ಸ್ ತಿನ್ನ ತಿಂತಾಯಿದ್ಲು. ಮತ್ತು ನಮ್ಮಪ್ಪ ಚಿಪ್ಸ್ ಬೇಡ ದ್ರಾಕ್ಷಿ ತಿನ್ಸೋಣ ಅಂತ ದ್ರಾಕ್ಷಿ ತಿನ್ನಿಸ್ತಾಯಿದ್ರು. ಖುಷಿ ಆಯಿತು ತುಂಬ ದಿನ ಆದಮೇಲೆ ಹೋಗಿದ್ದೀನಿ ಅಂತ. ಮತ್ತು ನಮ್ಮಮ್ಮಂಗೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಸ್ವಲ್ಪ ಪರ್ಚೇಸು ಮಾಡಾಕಿತ್ತು. ಮತ್ತು ಇಲ್ಲಿ ನೋಡಿ ರೈಸ್ ಮಾಡಿಟ್ಟಿತ್ತು, ಈ ಕಡೆ ಮೊಟ್ಟೆ ಬೇಯಿಸಿಟ್ಟಿತ್ತು, ನನಗೆರಡು ಪಾಪುಗೆರಡು ಅಂತ. ಇಲ್ಲಿ ಸಾಂಬಾರಿದೆ. ನಾನು ಇತ್ತೀಚೆಗೆ ನಮ್ಮಮ್ಮ ಮನೆಗೆ ಹೋದರೆ ಚೆನ್ನಾಗಿ ತಿಂತೀನಿ, ಯಾವುದೇ ಥರ ಡಯಟೆಲ್ಲ ಏನೂ ಮಾಡಲ್ಲ. ಹೋಗಿ
ಫ್ರೆಂಡ್ಸ್, ಆಚೆ ಇಲ್ಲಿ ಕೊಟ್ಟಿಗೆ ಮನೆ ಮಾಡೋಕ್ಕೆ ಈ ರೀತಿ ರೆಡಿ ಮಾಡ್ತಾ ಇದ್ದಾರೆ. ಇದೆಲ್ಲ ಗಂಜಲ ಹೋಗೋಕ್ಕೆ. ಸೊ ಪ್ಲಾನಿಂಗ್ ಇದೆ ನಮ್ಮ ಅಪ್ಪಾರ್ದು. ನೋಡಿ ಅಲ್ಲಿ ಕ್ಯೂಟಿ ಪೈ, ಒಂದು ಸೂಪರಾಗಿರೋ ಕ್ಯೂಟಿ ಪೈನ ಇವತ್ತು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ ನಾನು. ಇದು ನಿಮಗೆ ಗೊತ್ತು, ಇದು ನಮ್ಮ ಮನೇಲಿ ಫಸ್ಟೇ ಇತ್ತು. ಇದು ದೇವ್ರಿಗೆ ಬಿಟ್ಟಿದ್ದೀವಿ ಫಂಕ್ಷನ್ ಮಾಡೋಕ್ಕೆ. ಏನೂ ಇಲ್ಲ ಕಣ, ಏನಿಲ್ಲ ಕಣ, ಪೋಲಿಯೋ ಆಗಿದ್ದಲ್ಲೋ. ಇಲ್ಲ ಐತೆ ನೋಡಿ ಇಲ್ಲಿ. ವಾವ್, ಹೇ ಚಿನ್ನುಮರಿ, ಕೈಯ ತಿಂತೀಯಲ್ಲೋ? ವಾವ್, ಸೊ ಕ್ಯೂಟ್ ಅಲ್ಲ, ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಇವಾಗಿನ ಹುಟ್ಟಿರೋ ಮರಿ ಮಾರಿಬಿಟ್ಟಿದ್ದಾರೆ ನಮ್ಮ ಅಪ್ಪರಿಗೆ. ಇದು ಈಗ ಹುಟ್ಟಿರೋ ಕರು ಮಾರಿದ್ದಾರೆ, ಎಷ್ಟಕ್ಕೆ ಅಂತ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ ಅಲ್ಲ, ಲಕ್ಷಣವಾಗಿ ಚೆನ್ನಾಗಿದೆ. ಹಾಲಿಂದು ಹಾಲು ಅನ್ಕೊಬಿಟ್ಟೈತೆ ನನ್ನ ಕೈ, ಇನ್ನೂ ಹಾಲು ಕುಡಿ ಹಸು ಇದು. ಬಾ ಈಗ ನೋಡಿ ಅದನ್ನ ತಿನ್ನುತ್ತೆ. ಇನ್ನು ಹಾಲು ಕುಡಿಯೋಕೆ ಇರಲ್ಲ ಗೈಸ್, ಬೇಜಾರಾಗುತ್ತೆ ಈ ಥರ ನೋಡಿದಾಗ. ಕ್ಯೂಟ್ ಹತ್ರ ಹತ್ರ ನೋಡೋದು ನನ್ನ ಕೈ ತಿನ್ನುತ್ತೀಗ ಕೊಡುತ್ತೆ ಇದ್ದಾಳೆ ಅದನ್ನ ನೋಡೋಕ್ಕೆ. ಏನಪ್ಪ ಇದು?
ಇದು ಹಸು.
ಹಸು ಯಾರ್ದು? ದೂರ ನಿಂತ್ಕ, ಇಳಿ. ನಾನು ನೋಡಿ ಹೆಂಗೆ ಮಾತಾಡ್ತೀನಿ, ಹಿಡ್ಕ.
ಚಿನ್ಮರಿ ಚಿನ್ಮರಿ ಏನು ತಿಂತೀಯಾ? ನಿಂಗೇನು ಮಾಡಲ್ಲ ಸುಮ್ಮನಿರ.
ಫ್ರೆಂಡ್ಸ್, ಅದಾದಮೇಲೆ ವ್ಲಾಗ್ ಎಂಡ್ ಮಾಡೋಣ ಅಂದ್ಕೊಂಡೆ. ಆದರೆ ಸ್ಯಾರಿ ತೋರಿಸಿರ್ಲಿಲ್ವಲ್ಲ, ನಾನು ಯಾಕೆ ತಗೊಂಬಂದೆ ಅಂತ ತೋರಿಸ್ತೀನಿ. ನಾನು ಆಗಲೇ ಹೇಳ್ದಂಗೆ ನಾವು ಕಲ್ಪನಾ ಅಂಗಡೀಲಿ ತೊಗೊಳ್ಳೋದು. ಬೇರೆ ಇದಕ್ಕಾದರೆ ಬೇರೆ ಬೇರೆ ಅಂಗಡೀಲಿ ತಗೋತೀವಿ, ದೇವ್ರದ್ದಾದರೆ ಇಲ್ಲಿ, ಯಾಕೆಂದರೆ ಸ್ವಲ್ಪ ರೀಸನಬಲ್ ಪ್ರೈಸು ಇರುತ್ತೆ ಅಂತ ತೋರಿಸ್ತೀನಿ. ಈ ಕಲರ್ ಚೆನ್ನಾಗಿದೆ ಅಂತ ನನಗೆ ಅನ್ನಿಸ್ತು. ಆ್ಯಂಡ್ ಅಫೋರ್ಡಬಲ್ ಪ್ರೈಸ್ ಕೂಡ, ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ಒಳಗೆಲ್ಲ ಹಿಂಗೆ ಇದೆ. ನಾನು ಬಿಚ್ಚಿ ತೋರ್ಸೋಕ್ಕೆ ಹೋಗಲ್ಲ, ಇಷ್ಟು ಮಾತ್ರ ತೋರಿಸ್ಬಲ್ಲೆ, ಏಕೆಂದರೆ ನಾನು ಮತ್ತೆ ಮರ್ಚೋಕ್ಕೆ ಬರಲ್ಲ. ಇನ್ನೂ ಊಟ ಮಾಡಿಲ್ಲ, ಇಲ್ಲ ನಿಮಗೆ ತೋರಿಸ್ಬಿಟ್ಟು ಆಮೇಲೆ ಊಟ ಮಾಡೋಣ ಅಂತ ಅಂದ್ಕೊಂಡೆ. ನಾವು ನಾನು ಹೋಗಿದ್ದು ಗುರುವಾರ, ಶುಕ್ರವಾರನೇ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು. ಆದರೆ ಸಮ್ ರೀಸನ್ಗೆ ನಾವು ಶುಕ್ರವಾರ ಹೋಗೋಕ್ಕಾಗಿಲ್ಲ. ನಮ್ಮಮ್ಮ ನೆಕ್ಸ್ಟ್ ಟೈಮ್ ಹೋಗ್ತೀನಿ ಅಂತ ಅಂತು, ಆದರೆ ಹೋಗಿ ಹೋಗಲಿಲ್ಲ. ಹೋಗಿದ್ದು ಗುರುವಾರನೇ, ಅದೇ ವಿಷಯಕ್ಕೆ ಹೋಗಿದ್ದು, ಸಿಗಂದೂರಿಗೆ ಹೋಗೋಣ ಅಂತಲೇ, ಬಟ್ ಹೋಗೋಕ್ಕಾಗಿಲ್ಲ ಅಂತಲೇ ಅನ್ಬೋದು. ನಾನಿವಾಗ ಸ್ಯಾರಿ ಹಾಕ್ತಾಯಿದ್ದೀನಿ. ಇದು ನಮ್ಮ ಅಣ್ಣನ ರೂಮು. ನಮ್ಮ ಅಣ್ಣನ ರೂಮಲ್ಲಿ ಕುತ್ಕೊಂಡು ಈ ವಿಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ನಮ್ಮಮ್ಮ ನೋಡಿ, ಅಯ್ಯೋ ಸುತ್ತ ಪಾತ್ರೆ ಒಸಿ ಮಡಿಕೊಂಡಿಲ್ಲ ಗಾಯ್ಸ್ ನಮ್ಮಮ್ಮ. ನಮ್ಮಮ್ಮನ ಪಾತ್ರೆ ಕಲೆಕ್ಷನ್ <laughs> ತೋರಿಸಿದ್ರೆ ಏನಂತೀರೋ. ನಮ್ಮಮ್ಮ ಕೊನೆ ಮೂಮೆಂಟಲ್ಲಿ ಪ್ಲ್ಯಾನ್ ಚೇಂಜ್ ಮಾಡ್ತು, ಸ್ವಲ್ಪ ಬೇಜಾರಾಯಿತು ಅಂತಲೇ ಅನ್ಬೋದು ಫ್ರೆಂಡ್ಸ್. ಅದಾದಮೇಲೆ ಸ್ಯಾರಿ ಎಲ್ಲ ತೋರಿಸಿದ್ಮೇಲೆ ಊಟ ಮಾಡೋಣ ಅಂತ ಬಂದಿದ್ದೀನಿ. ಇಲ್ಲಿ ನೋಡಿ ಎರಡು ಮೊಟ್ಟೆ ರೈಸ್ ರೈಸ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಮ್ಮ ಪಾಪು ಟ್ಯಾಕ್ಟ್ರಿ ಮೇಲೆ ಕುತ್ಕೊಂಡು ಆಟ ಆಡ್ತಾಯಿದ್ಲು. ಸೊ ಅದೊಂದು ಕ್ಲಿಪ್ಪಿಂಗ್ ತಕ್ಕೊಂಡೆ. ಈ ಕಡೆ ಕೋ ಹಸುಗೆ ನಮ್ಮಪ್ಪ ಹುಲ್ಲು ಹಾಕ್ತಾಯಿತ್ತು. ಮತ್ತು ನಮ್ಮನೆ ಆಡಿಗೆ ಹುಲ್ಲೇ ಹಾಕಿ ರೂಢಿ ಮಾಡಿರೋದು ನಾವು. ಯಾವುದೇ ಥರ ಸೊಪ್ಪು ಗಿಪ್ಪೆಲ್ಲ ಹಾಕಿ ಏನು ರೂಢಿ ಮಾಡಿಲ್ಲ, ಹುಲ್ಲು ಹಾಕಿ ರೂಢಿ ಮಾಡಿರೋದು. ಮತ್ತು ಇನ್ನೇನು ಹೇಳೋದು, ನೋಡಿ ನಮ್ಮ ಅಪ್ಪ. ಈಗ ನಾವು ಆಚೆ.
ಓಕೆ ಗಾಯ್ಸ್, ಎಲ್ಲ ಹೋಗಿ ನೋಡ್ಕೊಂಡು ಬಂದ್ರೆ I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ನಮ್ಮ ಅಪ್ಪನ ಜೊತೆ ನಾನು ಹೇಗಿರ್ತೀನಿ, ನಮ್ಮ ಅಪ್ಪನ ಜೊತೆದು ಒಂದು ವ್ಲಾಗ್ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ಈ ವಿಡಿಯೋ ಆದಮೇಲೆ ಆ ವಿಡಿಯೋ ಬರುತ್ತೆ, ವೆಯ್ಟ್ ಮಾಡ್ತಾಯಿರಿ. ಓಕೆ, ನೆಕ್ಸ್ಟ್ ನಾನು ಇನ್ನೊಂದು ದಿನ ಅಂದರೆ ನಾಳೆ ಮತ್ತೆ ಹಾಕ್ತೀನಿ ಆ ವಿಡಿಯೋ. ಓಕೆ, ಬಾಯ್.